ನಮ್ಮೆಲ್ಲರ ನೆಚ್ಚಿನ ನಾಯಕರು, ಸಂಸದರು, ರೈಲ್ವೆ ಖಾತೆಯ ಸಚಿವರು, ಬಹಳ ಛಲ ಇಟ್ಕೊಂಡು ರೈಲ್ವೆಯನ್ನ ಕರ್ನಾಟಕದಲ್ಲಿ ಯಾವ್ಯಾವ ಯೋಜನೆಗಳು ನೆನೆಗುದಿಗೆ ಬಿದ್ದಿದ್ದೋ ಅಂತವನ್ನ ಸ್ಪೀಡ್ ಅಪ್ ಮಾಡಿ ಅವರ ಅವಧಿಯ ಒಳಗಡೆ ಎಲ್ಲವನ್ನ ಸಂಪೂರ್ಣ ಮಾಡಬೇಕು ಅಂತ ಹೇಳಿ ಒಂದು ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಇವತ್ತಿನ ರೈಲ್ವೆ ಮೇಲ್ಸೇತುವೆಯ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ಮಾಡಿದಂತ ನಮ್ಮ ಆತ್ಮೀಯರು ಆದಂತ ಗೌರವಾನ್ವಿತರಾದಂತ ವಿ ಸೋಮಣ್ಣ ಸರ್ ಅವರೇ, ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಶಾಸಕ ಆತ್ಮೀಯ ಮಿತ್ರರಾದಂಥ ಜ್ಯೋತಿ ಗಣೇಶ್ ಅವರೇ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆತ್ಮೀಯ ಆದಂತ ಉಮೇಶ್ ಅವರೇ, ಕಾರ್ಯಕ್ರಮದ ವೇದಿಕೆ ಮೇಲಿರುವಂತ ಈ ಭಾಗದ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಆತ್ಮೀಯರು, ದಲಿತ ಮುಖಂಡರು ಆದಂತ ವೈ ಎಚ್ ಹುಚ್ಚಯ್ಯನವರೇ, ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ಜಿಲ್ಲಾ ಅಧ್ಯಕ್ಷರು ಭಾರತೀಯ ಜನತಾ ಪಕ್ಷ ಆದಂಥ ರವಿ ಹೆಬ್ಬಾಕರ್ ಅವರೇ, ಸಿ ಎ ಒ ಆದಂಥ ಅಜಯ್ ಶರ್ಮಾ ಅವರೇ, ಮತ್ತೊಬ್ಬರು ಎ ಡಿ ಆರ್ ಎಂ ಆದಂಥ ಪ್ರವೀಣ್ ಕತ್ತರ್ಗಿ ಅವರೇ, ಮತ್ತೊಬ್ಬರು D Y C Prasad sir ಅವರೇ, ಕಾರ್ಯಕ್ರಮದ ವೇದಿಕೆ ಮೇಲೆ ಇರುವಂಥ ಎಲ್ಲ ಗೌರವಾನ್ವಿತರೇ, ಮುಂದೆ ಕೂತಿರುವಂಥ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಸಾರ್ವಜನಿಕರೇ, ಮಾಧ್ಯಮ ಸ್ನೇಹಿತರೇ, ಸೋಮಣ್ಣವರು ಒಂದು ವರ್ಷದ ಹಿಂದೆ ತುಮಕೂರು ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಯಿಂದ ಆಯ್ಕೆ ಆದರು. ನಾವ್ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಅವರು ಒಂದು ರೈಲ್ವೆ ಖಾತೆಯ ಸಚಿವರಾಗ್ತಾರೆ ಅಂತೇಳಿ. ತುಮಕೂರು ಜಿಲ್ಲೆಗೆ ಒಂದು ಕಳಸ ಇಟ್ಟಾಗೆ ನಮ್ಮ ಸೋಮಣ್ಣ ಅವರಿಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಒಂದು ರೈಲ್ವೆ ಖಾತೆಯನ್ನ ಮತ್ತೆ ಒಂದು ನೀರಾವರಿ ಸಚಿವರನ್ನಾಗಿ ಆಯ್ಕೆ ಮಾಡಿದಾಗ ನಮಗೆ ನಿಜವಾಗ್ಲೂ ಕೂಡ ನಾವು ಕನಸ ನನಸ ಅಂತ ಅನ್ಕೊಂಡು ಅಷ್ಟು ಸಂತೋಷ ಆಗಿತ್ತು. ನಾನು ಕೂಡ ಅವ್ರ ಜೊತೆ ಹೋಗಿದ್ದೆ ಅವತ್ತು ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆದಾಗ. ನಮಗ್ ಗೊತ್ತಿರಲಿಲ್ಲ ಸೋಮಣ್ಣ ಅವ್ರು ಸಚಿವರಾಗ್ತಾರೆ ಅಂತ ಹೇಳಿ. ಏನೋ ಒಂದು ಚಾನ್ಸ್ ತಗೊಂಡು ನಾನು ಕೂಡ ಹೋಗಿದ್ದೆ. ಆ ಸಂದರ್ಭದಲ್ಲಿ ನಾವು ಎಷ್ಟು ಸಂತೋಷ ಪಟ್ಟು ಅಂತ ಹೇಳಿದ್ರೆ, ನಾನೇ ಸಚಿವನಾದಷ್ಟು ಸಂತೋಷ ಪಟ್ಟೆ ನಾನು ಒಬ್ಬ ಶಾಸಕನಾಗಿ. ನಮಗೆ ಸೋಮಣ್ಣವ್ರ ಕೆಲಸ ಗೊತ್ತಿತ್ತು. ಸೋಮಣ್ಣವ್ರಿಗೆ ದೀರ್ಘವಾದ ಅನುಭವ ಇದೆ ರಾಜಕೀಯದಲ್ಲಿ. ಅವರು ಸುಮಾರು ಜೆ ಎಚ್ ಪಟೇಲ್ರು ಮುಖ್ಯಮಂತ್ರಿ ಆದಾಗಲಿಂದ ಕರ್ನಾಟಕಕ್ಕೆ ಅವರದೇ ಆದ ಒಂದು ವಿಶೇಷವಾದ ಕೊಡುಗೆಯನ್ನ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಅವರು ಸಚಿವರಾಗಿದ್ದಾಗ, ವಸತಿ ಸಚಿವರಾಗಿದ್ದಾಗ, ನೀವೆಲ್ಲರೂ ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಕೂತಿದ್ದೀರಾ, ಜನರಿಗೆ ಮರ್ತೋಗ್ಬಿಡುತ್ತೆ ಏನ್ ಒಳ್ಳೆ ಕೆಲಸ ಮಾಡಿರೋದು ಅನ್ನೋದು ಮರ್ತೋಗ್ಬಿಡುತ್ತೆ. ಆದ್ರೆ ನಾನು ಅವತ್ತು ಎರಡ್ ಸಾವಿರದ ಎಂಟರಲ್ಲಿ ಯಡಿಯೂರಪ್ಪನವರ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಸೋಮಣ್ಣವರು ವಸತಿ ಸಚಿವರಾಗಿದ್ದಾಗ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು ಹತ್ತು ಸಾವಿರ ಮನೆಗಳನ್ನ ಕೊಟ್ಟಂತ ಒಂದು ಕೀರ್ತಿ ನಮ್ಮ ಸೋಮಣ್ಣವ್ರಿಗೆ ಸಲ್ಲುತ್ತೆ. ಹತ್ತು ಸಾವಿರ ಮನೆ. ಇವತ್ತು ನಾನು ಎರಡೂವರೆ ವರ್ಷ ಆಗಿ ಒಂದು ಮನೆ ತಗೊಳಕ್ಕಾಗಿಲ್ಲ. ಇವತ್ತು ರೈಲ್ವೆ ಓವರ್ ಬ್ರಿಡ್ಜ್ಗಳು, ಅಂಡರ್ ಬ್ರಿಡ್ಜ್ಗಳು ತುಮಕೂರು ಜಿಲ್ಲೆಗೆ ನಾವು ಬಂದ್ರೆ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ ಸುಮಾರು ಇಪ್ಪತ್ತೇಳು ಓವರ್ ಬ್ರಿಡ್ಜ್ಗಳು, ಅಂಡರ್ ಬ್ರಿಡ್ಜ್ಗಳು. ಸುಮಾರು ನನ್ನ ಕ್ಷೇತ್ರ ಕಾನ್ಸ್ಟಿಟ್ಯೂನ್ಸಿ ತುಮಕೂರು ಪಾರ್ಲಿಮೆಂಟ್ ಸ್ಟಾರ್ಟ್ ಆಗೋದು ಹಿರೇಹಳ್ಳಿಯಿಂದ. ಹಿರೇಹಳ್ಳಿಯಿಂದ ಸ್ಟಾರ್ಟ್ ಆಯ್ತು ಅಂದ್ರೆ ನಮಗೆ ಫಸ್ಟ್ ಹಿರೇಹಳ್ಳಿ ಹತ್ರ ಒಂದು ಆಯ್ತು. ನಾನು ಹಿಂದೆ ಇದ್ದಂತ ಸರ್ಕಾರದಲ್ಲಿ ನಾನೇ ಶಾಸಕನಾಗಿದ್ದಾಗ ಹತ್ತು ವರ್ಷದ ಹಿಂದೆ ಬರ್ದಿದ್ದೆ ಆ ಹಿರೇಹಳ್ಳಿ ಬ್ರಿಡ್ಜ್ನ, ಅದೊಂದು ಆಗಿತ್ತು. ನಮಗೆ ಇಲ್ಲಿ ಸ್ಟಾರ್ಟ್ ಆದ್ರೆ ಪಂಡಿತ್ನಳ್ಳಿ, ಮೈದಾಳ, ಹೆಗ್ಗೆರೆ ಮತ್ತೆ ಮಲ್ಸಂದ್ರ, ನಮಗೆ ನಾಲ್ಕು ಬ್ರಿಡ್ಜ್ಗಳಿದ್ದವು. ನಮ್ದೆಲ್ಲ ಟೌನ್ಗೆ ಅಡ್ಜಸ್ಟೆಂಟ್ ಆಗಿರೋದ್ನ ನಾಲ್ಕು ಬ್ರಿಡ್ಜ್ಗಳನ್ನ ಒಂದು ವರ್ಷದಲ್ಲಿ ಸಾಧ್ಯ ಆಗುತ್ತೆ ಅಂತ ಹೇಳಿದ್ರೆ ಪ್ರೈಮ್ ಮಿನಿಸ್ಟರ್ಗೂ ಆಗಲ್ಲ. Railway minister, central minister, cabinet minister ಆದ್ರೂ ಕೂಡ ಅವರು ಯೋಚನೆ ಮಾಡ್ತಾರೆ, ನಾನು ನನ್ನ ಕ್ಷೇತ್ರಕ್ಕೆ ಮಾಡ್ಕೊಂಡ್ರೆ ಹೇಗಪ್ಪ ಅಂತೇಳಿ. ಆದ್ರೆ ಸೋಮಣ್ಣವರು ಎಲ್ಲವನ್ನ ಮೀರಿ ಮಾನ್ಯ ಪ್ರಧಾನಮಂತ್ರಿಗಳ ಜೊತೆ ಹತ್ರದಲ್ಲಿರೋದಕ್ಕೆ ಇವೆಲ್ಲ ಸಾಧ್ಯ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ. ಪ್ರೈಮ್ ಮಿನಿಸ್ಟರ್ ಹತ್ರ ಇಲ್ಲ ಅಂದ್ರೆ ಇದೆಲ್ಲ ಆಗಲ್ಲ, ಸಾಧ್ಯ ಇಲ್ಲ. ಸುಮಾರು ಇಪ್ಪತ್ತೇಳು ಬ್ರಿಡ್ಜ್ಗಳನ್ನ ಒಂದು ವರ್ಷದಲ್ಲಿ ಸಂಪೂರ್ಣ ಮಾಡ್ತಾರೆ. ಓವರ್ ಬ್ರಿಡ್ಜ್ಗಳು, ಅಂಡರ್ ಬ್ರಿಡ್ಜ್ಗಳು ಅಂತ ಹೇಳಿದ್ರೆ ಇನ್ನ ತುಮಕೂರು ಜಿಲ್ಲೆಯಲ್ಲಿ ಯಾವುದು ಅಂಡರ್ ಬ್ರಿಡ್ಜ್ಗಳು, ಓವರ್ ಬ್ರಿಡ್ಜ್ಗಳು ಇರಲ್ಲ. ಜನ ಅರ್ಧ ಗಂಟೆ, ಕಾಲ್ ಗಂಟೆ ತಮ್ಮ ಅಮೂಲ್ಯವಾದ ಸಮಯವನ್ನ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಯಾವ್ದಾರ ಡಿ ಸಿ ಆಫೀಸ್ಗೆ ಹೋಗ್ಬೇಕಾದ್ರೆ ಹತ್ ಪ್ರತಿ ದಿವಸ ಹದಿನೈದು ನಿಮಿಷ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಹದಿನೈದು ನಿಮಿಷ ಕಾಯುವಂತ ಪ್ರಮೇಯ ಇಲ್ಲದ ಹಾಗೆ ನಮ್ಮ ಸಮಯವನ್ನ ಪ್ರತಿ ದಿನ ಮೂವತ್ತು ನಿಮಿಷ ಅಥವಾ ಒಂದು ಗಂಟೆ ಕೆಲವು ಸಂದರ್ಭದಲ್ಲಿ ಅಷ್ಟು ಸಮಯವನ್ನ ಉಳಿತಾಯ ಮಾಡಿ ಈ ಬ್ರಿಡ್ಜ್ ಅನ್ನ ಇವತ್ತು ನಾವು ಶಂಕುಸ್ಥಾಪನೆ ಮಾಡಿದ್ದೇವೆ. ಇನ್ನು ಒಂದೂವರೆ ವರ್ಷದಲ್ಲಿ ಅದನ್ನ ಸಂಪೂರ್ಣ ಮಾಡ್ಕೊಡ್ತೀವಿ ಅಂತ ಹೇಳಿ ನಮ್ಮ ಅಜಯ್ ಶರ್ಮಾ ಅವರು ಕೂಡ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ನಾನು ನಿಜವಾಗ್ಲೂ ಕೂಡ ಇದೊಂದೇ ಅಲ್ಲ, ಸೋಮಣ್ಣವರು ನೀರಾವರಿ ಇಲಾಖೆಯಲ್ಲೂ ಕೂಡ ಇವತ್ತು ನೀರಾವರಿ ಅವ್ರಿಗೆ ಬಂದಿದೆ. ಅವ್ರು ಇವತ್ತು ಎತ್ತಿನೊಳಗೆ ಏನು ಐದು ಸಾವಿರ ಕೋಟಿ ಕೊಡ್ಬೇಕು ಅಂತ ಹೇಳಿ ಒಂದು ನಮ್ಮ ಬಡ್ಜೆಟ್ ಅಲ್ಲಿತ್ತು, ಅದನ್ನು ಕೂಡ ತುಂಗಭದ್ರಾ ಭದ್ರಾ ಒಂದು ಚಿತ್ರದುರ್ಗಕ್ಕೆ ಬರುವಂತ ನೀರಾವರಿ ಯೋಜನೆಯನ್ನ ಕೊಡಬೇಕು ಅನ್ನೋದಿದೆ. ಅದನ್ನು ಕೂಡ ಹೋರಾಟ ಮಾಡಿ ಪ್ರಧಾನಮಂತ್ರಿಗಳ ಜೊತೆ ಕನ್ವಿನ್ಸ್ ಮಾಡಿ ತರುವಂತದ್ದು. ಇವತ್ತು ತುಮಕೂರಿಗೆ ಅವರು ಸಚಿವರಾದ್ಮೇಲೆ, ನೀರಾವರಿ ಸಚಿವರಾದ್ಮೇಲೆ ಸುಮಾರು ನೂರ ಐವತ್ತು ಕೋಟಿ ಹಣವನ್ನ ಚೆಕ್ ಡ್ಯಾಮ್ಗಳಿಗೆ ಇವತ್ತು ನಮ್ಮ ಜಿಲ್ಲೆಗೆ ತಂದು ಕೊಟ್ಟಿದ್ದಾರೆ. ಇವಾಗ್ಲೂ ಕೂಡ ನನಗೆ ಬರ್ತಾ ಫೋನ್ ಮಾಡಿದ್ರು. ಸುಮಾರು ಬರ್ಬೇಕಾದ್ರೆ ಅವರು ಮಲಗದ್ ಯಾವಾಗ ಅಂತ ಗೊತ್ತಿಲ್ಲ. ನಾನೇ ಜಾಸ್ತಿ ಕೆಲಸ ಮಾಡೋನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನೆಂಟು ಗಂಟೆ ಅಂತ ಹೇಳಿದ್ರೆ ಸೋಮಣ್ಣವ್ರು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮೂರು ಗಂಟೆ ಬಿಟ್ರೆ ಇಪ್ಪತ್ತು ಗಂಟೆ ಕೆಲಸ ಮಾಡ್ತಾರೆ. ಇವತ್ತು ಬರ್ಬೇಕಾದ್ರೆ ಅರ್ಧ ಗಂಟೆ ನನಗೆ ಮಾತಾಡ, ಇಲ್ಲಿ ಹೋಗ್ಬೇಕು, ನನ್ನ ಕಾರ್ಯಕ್ರಮ ಇದೆ ಅಂದ್ರೂ ಬಿಡ್ತಿಲ್ಲ ಅವರು. ಎರಡು ಕೆರೆ ಕೊಡು, ಯಾವ್ದಾರ ಒಳ್ಳೆ ಕೆರೆ ಕೊಡು, ಒಂದು ಐವತ್ತು ಮೂವತ್ತೈದು ಕೋಟಿ ರೂಪಾಯಿ ಚೆಕ್ ಡ್ಯಾಮ್ಗಳನ್ನ ಕೊಡು, ಮಂಗಳವಾರದೊಳಗಡೆ ಬೇಕು.
ಹತ್ತು ಗ್ರಾಮಗಳಿಗೆ ವಾಟರ್ ಫಿಲ್ಟರ್ ಕೊಡು, ನಗರಕ್ಕೆ ಇಪ್ಪತ್ತನ ಹೇಳಿ ಜ್ಯೋತಿ ಗಣೇಶ್ ಹೇಳಿ ಅಲ್ಲೊಂದು ಇಪ್ಪತ್ತನ ತಗೋ, ನಿನ್ನೂರಿಗೆ ಹತ್ತು ಫಿಲ್ಟರ್ಗಳನ್ನ ಕೊಡ್ತೀನಿ, ವಾಟರ್ ಫಿಲ್ಟರ್ಗಳನ್ನ, ಅಂದ್ರೆ ಶುದ್ಧ ನೀರಿನ ಘಟಕಗಳನ್ನ ಕೊಡ್ತೇನೆ. ಯಾರು ಒಬ್ಬ ಮಂತ್ರಿ, ಕೇಂದ್ರದ ಮಂತ್ರಿ ಕೈಗೆ ಸಿಗೋದೇ ಕಷ್ಟ. ಎಂ ಪಿಗಳನ್ನ ನೋಡಿದ್ದೇನೆ, ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜನ ಎಂ ಪಿಗಳು ನಾನು ನೋಡಿದ್ದೇನೆ. ಸುಮಾರು ಮೂವತ್ತು ವರ್ಷ ರಾಜಕೀಯ ಅನುಭವದಲ್ಲಿ ನಾನು ಸಾಕಷ್ಟು ಜನ ನೋಡಿದ್ದೇನೆ. ಒಬ್ಬ ಮಂತ್ರಿ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ. ಆದ್ರೆ ಸೋಮಣ್ಣ ಅವರ ಕಳಕಳಿ, ಜನಪರ ಕಳಕಳಿ ಇರೋಂಥದನ್ನ ನಾವಂತೂ ತುಮಕೂರು ಜಿಲ್ಲೆಯವರು ನಾವಂತೂ ಪುಣ್ಯ ಮಾಡಿದ್ದೇವೆ ಇಂಥ ಒಬ್ಬ ಶಾ ಸಂಸದರನ್ನ ಪಡೆದಿರೋದು. ನಾನು ಎಷ್ಟೋ ಜನ ಸಂಸದರನ್ನ ನೋಡಿದ್ದೇನೆ. ಗ್ರೇಟ್ ಮ್ಯಾನ್. ಸ್ವಲ್ಪ ಏನಪ್ಪಾ ಅಂದ್ರೆ ನೇರ ನೇರ ಹೇಳ್ಬಿಡ್ತಾರೆ. ಇಲ್ಲ ಅಂದ್ರೆ ನಾನು ಹೇಳ್ತೀನಿ, ಇವತ್ತು ನಾನು ಧೈರ್ಯವಾಗಿ ಹೇಳ್ತೀನಿ, ನನಗೇನು ಭಯ ಇಲ್ಲ. ಮುಖ್ಯಮಂತ್ರಿಗಳಾಗುವಂತ ಎಲ್ಲ ಅರ್ಹತೆಗಳು ಸೋಮಣ್ಣವ್ರಿಗಿತ್ತು. ಎಲ್ಲೋ ಒಂದು ಕಡೆ ಚಿಕ್ಕ ಪುಟ್ಟ ನೇರ ನೇರ ಮಾತುಗಳಿಂದ ಇವತ್ತು ಅವ್ರಿಗೆ ತಪ್ಪಿದೆ. ಮುಂದಿನ ದಿನ ಖಂಡಿತ ಬರುತ್ತೆ. ನಾನು ಹೇಳ್ತೀನಿ, ಕರ್ನಾಟಕಕ್ಕೆ ಒಬ್ಬ ನಾಯಕನ ಹುಡುಕ್ತಾ ಇದ್ದಾರೆ, ಸಮರ್ಥ ನಾಯಕನ, ಈ ರೀತಿಯ ಕೆಲಸ ಮಾಡುವಂತವ್ರು ನಮ್ಮ ರಾಜ್ಯಕ್ಕೆ ಬೇಕು. ನಾನು ಹೆಮ್ಮೆಯಿಂದ ಹೇಳ್ತೀನಿ, ಸೋಮಣ್ಣನ ವೇದಿಕೆ ಮೇಲೆ ಹೊಗಳೋದು ಕೇಳ್ತಿಲ್ಲ. ಇಂಥ ಒಬ್ಬ ನಾಯಕ ಬೇಕು, ಕೆಲಸ ಮಾಡುವಂತ ನಾಯಕ ಬೇಕು. ಕರ್ನಾಟಕ ದೇಶದಲ್ಲಿ ಒಂದನೇ ಸ್ಥಾನದಲ್ಲಿ ಬಂದು ನಿಲ್ಲುವಂತ ಈ ತರ ಕಳಕಳಿರುವಂತ ನಾಯಕ ನಮಗೆ ಬೇಕು. ಇವತ್ತು ರಾಯದುರ್ಗ ಮತ್ತೆ ತುಮಕೂರು ರೈಲ್ವೆ ಇವತ್ತು ನಮಗೆ ಸುಮಾರು ಹತ್ತು ವರ್ಷದಿಂದ ಅದು ಯೋಜನೆ ಆಗಿತ್ತು, ಮೂವತ್ತು ವರ್ಷದ ಹಿಂದೆ ಆ ಯೋಜನೆ ಆಗಿದೆ. ರಾಯದುರ್ಗ.
ಇದು Asianet news network ಪ್ರಸ್ತುತಿ.